ಪೈಕ್ಲು ಚೆನ್ನ ಜನಗ ಇತ್ತಿಕ್ಕು ಈ ಪೊಮ್ಮಕ್ಕಡ ಮಧ್ಯತೆ ಇದು ಆಣಳಿಗೆನ್ನು ಜಂಬಾರ ಅಂದ್ ಸ್ವಾಭಾವಿಕ ಅದು ಆಪದ. ಅದು ಈ ಆಣಾಳು ಪೊನ್ನಂಪೇಟೆ ಕೊಡವ ಸಮಾಜತರ ಅಧ್ಯಕ್ಷ ನಿಂಗೆ ಗೊತ್ತುಂಡು. ಈ ಕೊಡವ ಸಮಾಜತರ ಅಂಗ ಸಂಸ್ಥೆ ನಂಗಡ ಪೊಮ್ಮಕ್ಕಡ ಕೂಟ. ಅದಂಗೆ ನಂಗೆ ಜಂಬಾರ ಉಂಡು, ಜವಾಬ್ದಾರಿಕೆ ಉಂಟು ನಂಗಕ್ಕೆ. ಅಂದ್ರೆ ಎಲ್ಲ ಸಭೆ ಸಮಾರಂಭಕ್ಕೆ ನಂಗೆ ಅಧ್ಯಕ್ಷ ಅಪ್ಪಜಿ ಕೂಡಿ ಆಡ್ಲ ಮಧ್ಯೆ ಮಧ್ಯೆ ಮಂತ್ ನಿಂಗ ಕೂಡ ಸಹಾಯ ಸಹಕಾರ ತಂದಂಡು ಕೂಡಿಯಾಡಂಡು ಇಪ್ಪಚ್ಚಕ್ಕೆ. ಪೊಮ್ಮಕ್ಕ ಅಡಿಗೆ ಮನ್ರ ಉಳುಲೆ ಸೀಮಿತ ಹೈತಿಪ್ಪಕಾಗ ಐಂಗ ಸಮಾಜತ್ರ ವಾಹಿನಿಗೆ ಬರಂಡು ಸಮಾಜಕ್ಕೆ ಬಂದಿತ್ತು ಐಂಗಳು ಬಳಯಂಡು ಸಮಾಜತನೂ ಬಳತಂಡು ಐಂಗಡಲ್ಲಿ ಉಳ್ಳಂತ ಎಂತ ಬೇಕು ಬೇಡಿಕೆ ಅನ್ನೋಲ್ಲ ಅದು ಎಂಥದ್ದು ಉಂಡು ಅದಂಗಾಯ್ತು ಹಿಂಗ ಹೋರಾಟ ಮಾಡೋಂಡು ಕೊಡವ ಭಾಷೆ ಸಾಹಿತ್ಯ ಸಂಸ್ಕೃತಿ ಆಚಾರ ವಿಚಾರ ಪದ್ಧತಿ ಪರಂಪರೆನ ಬಳತೊಂಡು ಅಣ್ಣಂಥವ್ರ ಸದುದ್ದೇಶ ಬೆಚ್ಚಂಡು ஒரு ದಂಡು ಕಾಲತಂಜಿ నాకు ஒரு ಚಿಂತನೆ ಬಾತು ಎನ್ನಂಗ ನಂಗಡ ಪೊನ್ನಪೇಟೆ ಕೊಡ ಸಮಾಜದವರು ಪೊಮ್ಮಕಡ ಕೂಟದ ನಂಗೆ ಸ್ಥಾಪನೆ ಮಾಡೋಕಾಗ ಅಂದನೆ ನಂಗೆ ನಂಗಡ ಆಡಳಿತ ಮಂಡಳಿಯ ಸಭೆಯಲ್ಲಿ ಇದನ್ನ ಚರ್ಚೆ ಮಾಡಿತ್ತು. ನಂಗೆ ಒತ್ತಂಡು ನಂಗಡ ಮಹಾಸಭೆರ ಒಪ್ಪಿಗೆನೂ ನಂಗೆ ಕೇಟಂಡು ಕೂಟತನ ಸ್ಥಾಪನೆ ಮಾಡಿತ್ತು. ಇಕ್ಕಾಗಲೇ ಅಂಡ ಉದ್ಘಾಟನೆ ಕಾರ್ಯಕ್ರಮ ಆಯಿತು. ಇಂದಿಕ ನಂಗ ಇವರ ನಲ್ಲ ಕಾರ್ಯಕ್ರಮಕ್ಕೆ ನಂಗ ಬಂದು ನಿಂತಿತ್ತು. ನಾಳೆ ದೋಚೆಗೆ ಪಾಲಕಿಂಜಿನ ಕಾರ್ಯಕ್ರಮ ನೋಟಿ ಪೆರ್ತ್ ಚಾಯಲ ಇಂಥ ಕಾರ್ಯಕ್ರಮ ನಿಂಗೆ ವ್ಯವಸ್ಥೆ ಮಾಡಿ ತುಳಿರ ಕೂಟತರ ಅಧ್ಯಕ್ಷಂಗು ನಿರ್ದೇಶಕಂಗಕ್ಕೂ ಸರ್ವ ಜವಾಬ್ದಾರಿ ಕೊಡ್ತಾನೆ ಎಲ್ಲರಿಗೂ ನಾನು ಆದಿದಾಯ್ತು ಧನ್ಯವಾದ ಒಪ್ಪಿಸುಡಿ. ಕೊಡವ ಸಮಾಜತ್ರ ಅಂಗ ಸಂಸ್ಥೆ ಆಯ್ತು ನಂಗಡ ಪೊಮ್ಮಕಡ ಕೂಟ ಉಂಡು. ಆಚೆಗೆ ಚೆನ್ನಾಗಿ ಜನಕ್ಕೆ ಅದನ್ನು ಸಂಶಯ ಉಂಡು. ಈಗ ಬಂದ ಪುದಿಯ ಸದಸ್ಯಗಳು ಉಂಟು, ಆ ಸಂಸ್ಥೆ ಪರಿಹಾರ ಮಾಡೋದು ಆಡ ಕರ್ತವ್ಯ. ಏನಂಗಣ ಚೆಂಗಿ ಮೆಂಬರ್ಶಿಪ್ ನಿಂಗೆ ಅಡ್ತಂಡಿಪ್ಪಕ ಅಪ್ಪಕ నాకు ಸುಮಾರು ಫೋನು ಬಾತು ಕೊಡ ಸಮಾಜ ಬಪ್ಪಕ ಇದು ಮುಟ್ಟಿ ಸುಮಾರು ಜನ ನಾನು ಕೇಟದು ஒரு ಪ್ರಶ್ನೆ. ನಿಂಗೆ ನಂಗೆ ಪೊಮ್ಮಕ್ಕಡ ಕೂಟತರ ಸದಸ್ಯಸ್ಥಾನ ಉಡ್ಪಕ ಕೊಡವ ಸಮಾಜ ಪೊನ್ನಪೇಟರ ಸದಸ್ಯಸ್ಥಾನ ನಂಗೆ ಮಾಡೋಣ ಇರ್ಕು ಮಾಡಿ ನಾನು ಒಂದು ಪ್ರಶ್ನೆ ಕೇಟದು. ಕಪ್ಪದ ಸ್ವಾಭಾವಿಕ ವಿಷಯ ಗೊತ್ತಿರಡು ಐಂಗು ಗಂಡಿ ಕೊಡ್ತೀಯ ವಿಷಯ ಗೊತ್ತಿರಡು ಅಕ್ಕಲೆ ಅಣ್ಣನಕ್ಕೆ ಪೊನ್ನಪೇಟೆ ಕೊಡವ ಸಮಾಜ ಹತ್ರ ಇದೊರು ಸಂಸ್ಥೆ ಅಂಗ ಸಂಸ್ಥೆ. ಈಗ ನಂಗಡಲ್ಲಿ ಅಪ್ಪಚಕ ಸ್ಕೂಲ್ ಉಂಟು, ನಂಗಡ ಅಂಗ ಸಂಸ್ಥೆ, ನ್ಯಾಯಪೀಠ ಉಂಟು, ಮಿಂಜಲ್ಲಿ ರಿಕ್ರಿಯೇಷನ್ ಕ್ಲಬ್ ಉಂಟು, ಅದೆಲ್ಲ ನಂಗಡ ಅಂಗ ಸಂಸ್ಥೆ. ಅಂದ ಇದು ನಾಲ್ಕನೇ ಅಂಗ ಸಂಸ್ಥೆ ನಂಗಡ ಪೊಮ್ಮಕ್ಕಳ ಕೂಟ. ಮೂಕೇರಿ ಎಲ್ಲಿಪ್ಪ ನಂಗಡ ಕೊಡವ ಸಮಾಜದ ಕೈಲಿಪ್ಪ.
ಆನಕೊಂಡ ಇಕ್ಕ ರಿಕ್ರಿಯೇಷನ್ ಕ್ಲಬ್ಲು ಅವ ಸದಸ್ಯತನ ಉಡ್ಪದಾಚೆಂಗಿ ಕೊಡವ ಸಮಾಜದ ಸದಸ್ಯನ ಆಚೆಂಗಿ ಮಾತ್ರ ಅವಂಗಲ್ಲಿ ಸದಸ್ಯತನ ಉಡ್ತಗಯ್ಯೋ. ಅಂದನೆ ನಂಗಳು ಇಕ್ಕ ಪೊನ್ನಂಪೇಟೆ ಕೊಡವ ಸಮಾಜದ ಸದಸ್ಯನಾನೆಂಕ್ ಮಾತ್ರ ನಂಗೆ ಇಲ್ಲಿ ನಿಂಗೆ ಸದಸ್ಯತನ ತಂದನುಳ್ಳ ಕಣಸಿಗೆ ನಿಂಗೆ ಗೊತ್ತಿರಡು ನಾನು ನೀನುಳ್ಳು. ಇನ್ನು ಚೆನ್ನಾಗಿ ಇನ್ನೊಂದು ಸಂಶಯ ನಿಂಗೆ ಬಕ್ಕು ಎನ್ನ ಇದ್ರ ಪ್ರಯೋಜನ. ಈಗ ನಾನು ಇದಪ್ಪ ಇದು ನಂಗಡ ಅಂಗಸಂಸ್ಥೆಗೂ ಸ್ವತಂತ್ರ ಸಂಸ್ಥೆಗೂ ವ್ಯತ್ಯಾಸ ಉಂಟು. ಇದು ಅಂಗಸಂಸ್ಥೆ. ಈಗ ಉದಾಹರಣೆಗೆ ಕಾವೇರಿ ಕೂಟೊಂಡು ಗೋಣಿಕೊಪ್ಪತ್ತು, ಅದು ಸ್ವತಂತ್ರ ಸಂಸ್ಥೆ. ಹಂಗ ದಾರುಣ ಬೋಣಂಗೆ ಮೆಂಬರ್ಶಿಪ್ ಮಾಡಿಯೋಲು. ಇದು ನಂಗಡ ಅಂಗಸಂಸ್ಥೆ ಆನಂಗ ನಂಗೆ ಈ ನೀತಿ ನಿಬಂಧನೆ ಅಂತ ಬೈಲ ನಂಗೆ ಮಾಡಿದ್ದು ಬೆಚ್ಚಿತ್ತು. ಅದನ್ನ ಪ್ರಕಾರ ನಂಗೆ ನಡೆದನು ಪೋಂಡೋಲತ್ತೆ ಏದು ಏಕ ಕೂಕಿಲತ್ತ ನಂಗೆ ಪೋಪ ಕೈಲೆ ಅನ್ನೋದು ಎಲ್ಲರೂ ಗೊತ್ತಿರಡು ನನ್ನಿಡು ನಾ ಇದ್ರ ಸಂದೇಶ ನಿಂಗೆ ತಂದನವಳು. ನಂಗಡ ಪೊಮ್ಮಕ್ಕಡ ಕೂಟ ಮಾಡೋಕೆ ಬೋಂಡೆಚ್ಚ ಕಾರುಬಾರುಂಡು. ನಂಗಡ ಭಾಷೆ, ಸಾಹಿತ್ಯ, ಕಲೆ, ಸಂಸ್ಕೃತಿ ನಂಗಡ ಕೊಡವಾಮೇನೆ ಬಳತುವೋ. ಪೊಮ್ಮಕ್ಕಡ ಸಮಾಜದ ಚೆನ್ನ ತಿದ್ದುಕೊಂಡು ಅದನ್ನ ತಿದ್ದುವೋ. ಒಗ್ಗಟ್ಟು ಒತ್ತೋರ ಮೇಲೆ ನಿಂಗೆ ಕೂಡೋಕೆ ಕೂಡಿಯಾಡೋಕೆ ಉಳ್ಳಂಥವರ ವೇದಿಕೆ ನಿಂಗೆ ಸೃಷ್ಟಿ ಮಾಡೋ. ಅದನ್ನು ಸುಮಾರು ಸುಮಾರು ಉಂಡು ನಿಂಗೆ ಮಾಡುವಂಥ ಕಾರ್ಯಕ್ರಮ ಎಲ್ಲ ನಮ್ಮನೆ ಮಾಡೋ ಕೈಲೆ ಅಂತ ಆಯ್ತು ನಿಂಗೆ ಜ್ಞಾನ ಮಾಡಿತ್ತು ಮಾಡಿ ಪೋಲು. ಆದಿದಾಯ್ತು ನಂಗೆ ಮಾಡಂಡೆ ನಂಗಡ ಕೊಡವಾಮೆನೆ ಬಳತೋದು ನಂಗಡ ಪೊಮ್ಮಕ್ಕಡ ಕೂಟತ್ರ ಉದ್ದೇಶ. ಕೊಡವಾಮೆನ ಬಳತದ ಆಚೆಂಗಿ ಕೊಡವಾಮೆನ ಬಳಂದಕ ಮಾತ್ರ ನಂಗಡ ಸಂಸ್ಕೃತಿ ಉಳಿವೋ. ಸಂಸ್ಕೃತಿ ಉಳಿಂಜಕ ಮಾತ್ರ ನಂಗ ಕೊಡವ ಜನಾಂಗ ಉಳಿವೋ. ಆನಕೊಂಡು ಆದ್ಯದಾಯ್ತು ನಂಗ ಕೊಡವಾಮೆನ ಬಳತಕ ನಂಗೆ ಎಲ್ಲರೂ ಕೈ ತೆಕ್ಕಿ ನಿಕ್ಕೊಂಡು. ಈ ಕೊಡವಾಮೆನ ಬಳತದಾಚೆಂಗಿ ನಂಗೆ ಮುಖ್ಯ ಎಂತ ಮಾಡಿ ಇದಂಡಲ್ಲ ಮೂಲ ಬೇರು ನಂಗಡ ಅವ್ವ ಪಾಜೆ. ಅವ್ವ ಪಾಜೆ ಅಂದ್ರೆ ಸುಮಾರು ಜನ ಗೊತ್ತಿಪ್ಪಗಿಲ್ಲ ಅದೆಂತವ್ರು ಪಾಜೆ ಅಂತ. ಕೊಡವ ತಕ್ಕು ಅವ್ವ ತಕ್ಕು ಅದನ್ನು ನಂಗೆ ಅವ್ವ ಪಾಜೆ ಅನ್ನೋ. ಈ ಅವ್ವ ಪಾಜೆ ನಂಗೆ ಗಟ್ಟಿ ಆಚೆಗೆ ಮಾತ್ರ ನಂಗೆ ಇಂಥ ಕಾರ್ಯಕ್ರಮ ಮಾಡೋದು, ನಂಗೆ ಕೊಡವ ಮೇಲೆ ಬಳತದೋ, ನಮ್ಮೆ ನಾಡು ಮಾಡೋದು, ಎಂತ ಮಾಡೋದು ಆಚೆ ನಂಗೆ ಗಟ್ಟಿ ಐತು ಮೊಂಡಿ ನಂಗೆ ಕೊಡವ ತಕ್ಕ ಅಂಡ ಪುಡ್ತ ನಂಗೆ ಬೋಂಡು. ತಕ್ಕ ಬರೋಕೆ ಇಂಗ್ಲೀಷ್ ಮಿಶ್ರಾಕು, ಕನ್ನಡ ಮಿಶ್ರಾಕು. ನಿಂಗೆ ಇಂಗ್ಲೀಷ್ ಓದತ್ತಿ, ಇಂಗ್ಲೀಷ್ ಪಡಿಕತ್ತಿ, ಹಿಂದಿ ಪಡಿಕತ್ತಿ ಉಂಡ್ಲೆ ಎಲ್ಲ ಲ್ಯಾಂಗ್ವೇಜ್ ನಂಗೆ ಬೋಂಡು. ಆಚೆಂಗಿ ನಂಗಡ ಕೊಡವ ತಕ್ಕ ಗಟ್ಟಿ ಮಾಡೋಂಡು. ಅದಂಗೆ ನಾನು ಒಂದು ಸೂಚನೆ ತಪ್ಪ ನಂಗಡ ಪೊಮ್ಮಕ್ಕಡ ಕೂಟಕ್ಕೆ. ನಂಗಡ ಪೊನ್ನಂಪೇಟೆ ಕೊಡವ ಸಮಾಜತರ ಪೊಮ್ಮಕ್ಕಡ ಕೂಟ ಮಾಡುವಂಥ ಪ್ರತಿಯೊರು ಕಾರುಬಾರು ಕೊಡವ ತಕ್ಕಲೆಯಾಂಡು. ಏದು ಕಾರಣತ್ತು ಇಂಗ್ಲೀಷ್ ಮಾಯ ಅಪ್ಪಕಯ್ಯ ಇಂಗ್ಲೀಷ್ ಕೂಡಿ ಪಾಪ, ಅದು ನಾನು ಅದನ್ನು ತಪ್ಪು ನಣ್ಣುಲೆ ತಕ್ಕ ಪರಕ್ಕೆ ನಾಡೋದು ಇಂಗ್ಲೀಷ್ ಕೂಡಿ ಪಾಪ. ಆ ಚೆಂಗಿಯು ಆ ನಡವಳಿಕೆ ಅಂತ ಉಂಟು, ಆ ತಕ್ಕು ಬಾಕಿ ಅಂತ ಉಂಟು, ಆ ಪಚ್ಚಕ್ಕೆ ಕೊಡೋ ತಕ್ಕಲೆ ಮಾಡ್ಸಂಗಿ ನಂಗಡ ಕೊಡೋ ತಕ್ಕು ಬಳೆವಾ. ಇದಂಗಾಯ್ತು ನಂಗ ಚುಮ್ಮಿ ಮಕ್ಕೋಗಿ ಇದನ್ನ ಪಡಿಪಿಚ್ಚು ಅನ್ನೋಂಥ ಉದ್ದೇಶತೆ ಒಂದು ದಂಡ ಕಾಲತ್ರ ಬಯ್ಯ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಮಡಿಕೇರಿರ ಜೊತೆ ಕೂಡಿತ್ತು ಐಂಗಡ ಸಹಾಯ ಸಹಕಾರತೆ ನಂಗೆ ಒಂದು 8 ಜನ ಸಮಿತಿ ಸದಸ್ಯಂಗ ಕೂಡಿತ್ತು ಒಂದುಲಿಂಜಿ 1ನೇ ಕ್ಲಾಸ್ಗೆ ತನಕ ಕೊಡವ ಪಾಠ ಪುಸ್ತಕ ತಯಾರು ಮಾಡಿಸಿ ಮಾಡಿತ್ತು. ನಂಗೆ ಅದನ್ನು ಸ್ಕೂಲು ಕೊಡ್ತಿತ್ತು. ಕೆಲವು ಸ್ಕೂಲ್ ಇದನ್ನು ಪಾಠ ಮಾಡೇನು ಉಂಟು ಎಣಿಸಿ ಮಕ್ಕಳು ಪಡಿಕಡು ಅಂದರೆ ಸರ್ಕಾರ ತುಂಜು ಇಕ್ಕ ನಂಗಡ ಕಾವೇರಿ ಕಾಲೇಜಿ ಗೋಣಿಕೊಪ್ಪದುಂಡು ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿ MA ಕೊಡತಕ್ಕಲ ಆಯನುಂಡು, ವಿರಾಜಪೇಟೆ ಕಾಲೇಜಲ್ಲಿ ಉಂಡು, ಮಡಿಕೇರಿ FMC ಕಾಲೇಜಲ್ಲಿ ಉಂಟು. ನಂಗೆ ಕೊಡವ ಸಮಾಜಗಳು వచ్చಕ್ಕೆ ನಂಗಡ ಭಾಷೆನ ಬಳಕೊಂಡು ಕೊಡವ ಸಮಾಜ ಬರೀ ಕಲ್ಯಾಣ ಮಂಟಪ ಸೀಮಿತ ಆಪಕಾಗ ನಂಗಡ ಕೊಡವಾಮೆನ ಬಳತೊಂಡು ಭಾಷೆನ ಬಳತೊಂಡು ಸಂಸ್ಕೃತಿನ ಬಳತೊಂಡು ಅನ್ನೋ ಉದ್ದೇಶವೂ ನಂಗೆ ಚೆನ್ನಾಗಿ ಚೆನ್ನಾಗಿ ಮಾಡಿ ಉಂಡು ಪೂರ್ತಿ ಮಾಡೋಕೈತೆ ಬಸ್ಸಿಗೆ. ಆ ஒரு ನಿಟ್ಟಲು ನಂಗೆ ஒரு ಚೆನ್ನಾಗಿ ತಿಂಗತರ ಬಯ್ಯ ಕೊಡವ ಪುಸ್ತಕ ಭಂಡಾರ ಲೈಬ್ರರಿ ತೊರಂದು ಬೆಚ್ಚಿತ್ತು. ಇದ್ರಲ್ಲಿ ಕೊಡವ ಪುಸ್ತಕ, ಕೊಡವಡ ಪುಸ್ತಕ, ಕೊಡಗಕ್ಕೆ ಸಂಬಂಧಪಟ್ಟ ಪುಸ್ತಕ ಹೆಚ್ಚು ಕಮ್ಮಿ 1000 ಪುಸ್ತಕ ಉಂಟು. ಸುಮಾರು ಜನ ಬಂತು ಈ ಪುಸ್ತಕ ಇಟ್ಕೊಂಡು ಓದಿ ಅಂದ್ರೆ ಇದನ್ನ ಪ್ರಯೋಜನ ಪಡೆದನುಂಟು. ನಾ ಇಲ್ಲ ಇದು ಎಣ್ಣೆ ಉಳ್ಳ ನಿಂಗೆ ಇಚ್ಚಕ ಜನ ಪೊಮ್ಮಕ್ಕ ಉಳ್ಳಿರ ಓದುವ ಅಭಿಮಾನ ಉಳ್ಳಂಗ ಆಫೀಸ್ ಟೈಮಲ್ಲಿ ನಿಂಗೆ ಪೋಯಿತ್ತು ಪುಸ್ತಕ ಎಡ್ಕೊಂಡು ಓದಿತ್ತು ವಾಪಸ್ಸು ಮಾಡೋದು ಅನ್ನೋಗಾಯ್ತು ಈ ತಕ್ಕ ನಿಂಗೆ ಗಣ್ಣೆ ನೋಡ. ಪಿಂಜ ನಂಗಡ ಪೊಮ್ಮಕ್ಕಡ ಕೂಟಕಾರ ಕೊಡವ ಸಮಾಜತ್ತು ಆಪಂತ ನಲ್ಲ ಇದೇ ಕಾರುಬಾರ ಉಂಡಂಗಿ ನಿಂಗ ನಂಗಡ ஒரு ಶಕ್ತಿ ಐತಿ ಇರೋಂಡು ಕೊಡವ ಸಮಾಜಕ್ಕೆ ஒரு ಶಕ್ತಿ ಐತೆ ನಿಂಗೆ ಇರೋಂಡು. ಈಗ ಚೆರಿ ஒரு ಉದಾಹರಣೆ ಉಣ್ಣಿ. ಈಗ ನಂಗೆ ஒரு ದಂಡು ಕಾಲತ್ರ ಬಯ್ಯ ಮೂರ್ತಂದು ಮಧ್ಯಾಹ್ನ ಕಳ್ಳು ಕೂಟ ಅಂದಂಗೆ ಬಾಕಿ ಮಾಡಿಸಿ ಮೂರ್ತಂದು ಮಧ್ಯಾಹ್ನ ಮಾತ್ರ ಅದಂಗೆ ಸದ್ದು ಮಾಡಿಸಿ ಪೊನ್ನಂಪೇಟೆ ಕೊಡವ ಸಮಾಜತ್ತು ಕಳ್ಳು ಕೂಟಕ್ಕೆ ಬಿಡುಲಲ್ಲೋ ಅಂತಂದು ಊರು ಕೂಡ ಕೂಟಲು, ಬೆಂದೂಟ ಕೂಟಲು, ಮಾದ ಕೂಟಲು, ನೇಮಿಂಗ್ ಸೆರೆಮನಿ ಕೂಟಲು, ಎಲ್ಲ ಕಾರುಬಾರ ಕೂಟಲು. ಆ ಮೂರ್ತ ಥರ ನಲ್ಲ ಗಳಿಗೆಲು ನನ್ನ ನಲ್ಲ ನೇರത്തിൽ ಇಲ್ಲಿ ಮೂರ್ತ ಆಯಿಂಡು ಇಪ್ಪಕ ಅಪ್ಪಕ ನಂಗಡ ಆ ಮೂರ್ತ ಥರ ಪಾವಿತ್ರನ ಕಾಪಾಡೊಂಡು ಅಣ್ಣಂತ ದೃಷ್ಟಿ ಬೆಚ್ಚಿಲು ಬೆಚ್ಚಿತ್ತು ನಂಗಡ ಮಹಾಸಭೆಯಲ್ಲಿ ಇದು ಮಾಡಂತ ತೀರ್ಮಾನ. ಇದನ್ನ ಕೊಂಡು ಎಂತ ಪ್ರಯೋಜನ ಆಯನ್ ಉಂಡು ಅನ್ಸಂಗಿ ಅದ್ರಲ್ಲಿ 95 ಜನ ಇದನ್ನು ಒತ್ತಂಡು 95% ಜನ ಇನ್ನೇನು ಉಂಟು ನೇರಾಯ್ತು ನಿಂಗೆ ಮಾಡ ನಲ್ಲೊರು ಕಾರ್ಬಾರ ಅಂದು ಇನ್ನು ಒಂದು 5% ಇಪ್ಪ ಅದನ್ನು ನಂಗೆ ಒಂದು ಮಾಡಿಯೋ ಕೈயில். ಇದಲಿಕ್ಕ ಮೂರ್ತಂದು ಮಧ್ಯಾಹ್ನ ಅಲ್ಲಿ ಓಪನ್ ಬಾರ್ ಈಗ ಪರಮೇಜಿ ಕಳ್ಳು ಕುಟ್ಬೇಕು ತಡ್ಪಕ ಇಲ್ಲ. ಓಪನ್ ಬಾರ್ ಬೆಚ್ಚಿದ್ದು ಮಾಡೋಕಯ್ಯ ಪರಮೆ ಓಪನ್ ಬಾರ್ ಬೆಚ್ಚಿದ್ದು ನಂಗಡ ಕ್ಯಾಂಪಸ್ ಒಳ್ಳು ಓಪನ್ ಬಾರ್ ಬೆಚ್ಚಿದ್ದು ಕಳ್ಳು ಕುಟ್ಟಕಯ್ಯ ಅನ್ನೋ ತೀರ್ಮಾನ ಮಾತ್ರ ನಂಗೆ ಅಟ್ಕಂಡೆ. ಇಲ್ಲಿಗೆ ಓಪನ್ ಬಾರ್ ಬೆಚ್ಚಿದ್ದು ಎಂತ ಪಂಚಂಗಿ ದಾರ್ ಕಷ್ಟ, ಮಂಗಲ ಕೈಪೈ ಕಷ್ಟ, ಪೊಮ್ಮ ಕುಕ್ಕು ಕಷ್ಟ.
ಮಂಗಲ ಕೈಪೈಂಗೆ ಎಂತ ಕಷ್ಟ ಅನ್ಸಿಂಗಿ, ಅವ ಕಳ್ಳು ಕೂಡ್ಸಿ ಇವ ಕಳ್ಳು ಕೂಡ್ಸಿ ನಾನು ಸಾಲ ಮಾಡಿದ ಕಳ್ಳು ಕೂಟುವೋ ಒಂದು ಖರ್ಚಿ ದಂಡನೆ ಸುಮಾರು ನಿಂಗೆ ನೋಟಿದಿಕ್ಕು. ಇಲ್ಲಿ ಓಪನ್ ಬಾರ್ ಆಚಂಗಿ ಏವು ಕುಡ್ಚಂಡು 2 ಗಂಟೆಗೆ 3 ಗಂಟೆಗೆ ಪುನಃ ನೀರೊಡ್ಪಕ್ಕೆ ಹಿಂಗೆ ವ್ಯವಸ್ಥೆ ಮಾಡು ಸಮಾಜ ಕ್ಲೀನ್ ಆಪಲೆ ಅದು ಹಿಂಗೆ ಮಂಗಲ ಕೈಪೆಂಕೆ ಮಾಡೋದು ಮಲಿಪ್ಪು ಪೊಮ್ಮಕ್ಕಿಂತ ತಾಪತ್ತ ನಿಂಗೆ ಅರಿವಿಗೆ ಆಯ್ತು ಇದು. ಆನಾಳು ಪೆಗ್ಗಟಂಡು ಅತ್ತಂಡು ಕುಡ್ಚಂಡಿಪ್ಪ ನಿಂಗೆ ಪೋಯ್ತು ಉಂಬಿರ ಉಂಬಿದ್ದು ಬಂತು ಪಾಲಕ ತೇಂಡಿರುಂಡವು ಹೋವಾಕೆ ಏದು ಹಣೆ ಬರ ಇದು. ಇಕ್ಕ ಇದೆಲ್ಲ ಬಾಕಿ ಆಯ್ತು. ಇದೆಲ್ಲ ಬಾಕಿ ಅನ್ನೋ ನಂಗೆ ಪುನಃ ಒಂದು ಯೋಜನೆ ಇಟ್ಟದು ಎಂತ ಇಲ್ಲಿ ಸುಮಾರು ನಂಗಳ ಮಂಗಲದ ಕಾರ್ಬಾರಪ್ಪ ದಂಪತಿ ಮುಹೂರ್ತ ನಿಂಗೆ ಗೊತ್ತುಂಡು ಅದು ಸುಮಾರು ಶಾಸ್ತ್ರ ಉಂಟು. ಪೊಮ್ಮಕ್ಕೆ ಇದೆಲ್ಲ ಗೊತ್ತಿಲ್ಲ ನೊಚ್ಚಿ ನಿಂಗಳ ಕೊಂಡು ಸಂಸ್ಕೃತಿ ಉಳಿಯೋ ನಿಂಗ ಮಕ್ಕಕ್ಕೆ ಪಡ್ವಿಚುಂಡು. ಇಲ್ಲಿಕ ಮುಹೂರ್ತ ಮಂಗಲಾಟಿ ಕಿಣ್ಣ ಬಂದ ಮಿಂಜ ಕಿಣ್ಣಂಡ ಮಾಯಿ ಮೂಡಿರವು ಪಾಲು ಕುಳು ಕೊಡ್ಪ ಮುಹೂರ್ತ ಕಳಿಪಿಚುಡುವ ಪೊಂಬಣ ಆಬರಿಗೆ ಈಬರಿಗೆ ಮೂಂದು ಪೊಮ್ಮಕ ಪೊಮ್ಮಣ ಕಟ್ಟುವ ಮುಹೂರ್ತದ ಪಣ ಕಟ್ಟಿತಾನಮഞ്ഞ ಒಪ್ಪ ಶಾಸ್ತ್ರ ಬಾರೆ ಉಂಡು. ಮುಹೂರ್ತದ ಒಪ್ಪ ಮಿಂಜ ಕಿಣ್ಣಂಡ ಮಾಯಿ ಅಂಚಿ ಮೂಡಿರ ಅವು ಮುಸ್ಕೋಲಿ ಉತ್ತು ಮೂಡಿರವು ಮುಡಿರ ಕೈ ಹುಟ್ಟಿಕೊಂಜಿ ಕಿಣ್ಣಂಗೆ ಪುಡ್ಚಿಟ್ಟು ಕೊಡುಪ ಸಂಬಂಧ ಅಡ್ಕು ಬಟ್ಟೆ ತಡುಪು ಇದೆಲ್ಲ ಸುಮಾರು ಮಾಜಿಯನ್ನು ಉಂಟು. ಈಗ ಎಲ್ಲ ಇದೆಲ್ಲ ಕೊಂಡು ಈಗ ದಯವಿಚ್ಚಿದ ಬಂದ ಮಾಧ್ಯಮಗಾರ ತಪ್ಪು ಮಾಡ್ತದೆ. ಈಗ ಐಕೊಂಡು ವಿಡಿಯೋ ಅಲ್ಲಿ ಆಯನ್ ಪಕ್ಕ ಇಲ್ಲಿ ಎಂತ ಆಯನುಂಡು ಯಾವ ಗೊತ್ತಿಪ್ಪಲ್ಲ. ಹಂಗೆ ನಂಗೆಂತ ಮಾಡಿಸಿ ಅನ್ಸಂಗಿ ಇಲ್ಲಿ ಎಂತೆಲ್ಲ ಶಾಸ್ತ್ರ ಸಂಬಂಧ ಆಪ ಪದ್ಧತಿ ಎಲ್ಲ ಆಪ ಅದು ಬಂದ ಜನ ನೋಟ್ ಆಪಚ್ಚಕ್ಕೆ ಪಡಿಕಡು ಅನ್ನುವಂಥ ಒಂದು ಉದ್ದೇಶತೆ ನಂಗೆ ದಂಡು TV വെച്ചിട്ട് ಒಂದು ಒಳ್ಳೊಂದು ಪರಮೆ ಒಂದು. ಸೊ ಈಗ ಬಂದ ಜನ ಒಳ್ಳು ಉಳ್ಳವು ಇಲ್ಲಿ ನೋಟಿವೆ, ಪರಮೆ ಉಳ್ಳವು ನೋಟಿತ್ತು ಪಡಿಚವ ಮಕ್ಕ ಮರಿ ನೋಟಿದ್ದು ಗೊತ್ತು ಮಾಡಿವ ಎಂತ ಒಳ್ಳು ಆಯನುಂಡು. ಪಿಂಜೊಂದು ಮೂರ್ತ ಆಯ್ತಾನಮ್ಯ ನೀರೆಡುಪದು ಪೊಮ್ಮಕ್ಕಿಗೆ ಅವಶ್ಯಕತೆ ಉಳ್ಳನು ಕೂಡ ನಾನೇನು ಉಳ್ಳ ನೀರೆಡುಪಕಾಪಾಗ ಮೂಡಿನ ತರ್ಚಿತ ಆಡುವುದಾರ ಮಚ್ಚಿನಂಗ ಆಚಿಂಗ ಆಡುವುದಾರು ಪೊಮ್ಮಕ್ಕಳೇ. ನೀರೊಡ್ತದ ಮುಂಜೆ ಎಂತ ಆಟ ವಾರ ಸದ್ದು ಕಲ್ಪಕ ಇಲ್ಲ. ನಿಂಗ ಆಡಿ ನಾವು ಬಾಂಡ ಉಂಡ್ಲೆ ಮೂಡಿರ ಮಿಂಜಲು ನಿಂಗ ಆಡುವಲ್ಲ ಒಂದು ಬರಿಲು ಬೋಣೆ ನಿಂಗ ಆಡೋಡು ಆಟಗಾರ ಆಡಿ ನಾವು ಬಾಂಡ ಉಂಡ್ಲೆ ಮೂಡಿದ ತರತಂಡು ಆಡುವಲ್ಲ ಅದು ಬೋಡು. ನಿಂಗೆ ಸೋಷಿಯಲ್ ಮೀಡಿಯಾದ ನೋಡಿದಿಕ್ಕು ಅಲ್ಲ ಇದೆಲ್ಲ ಚೆನ್ನಾಗಿ ಪೊಮ್ಮಕಡ ಕೂಟಂಚಿ ಮುಂಡೆ ತರ ಇದನ್ನೆಲ್ಲ ಚೆನ್ನಾಗಿ ಬದಲಾವಣೆ ಮಾಡಿ ಕೊಂಡು ಬರೋಣ ಅನ್ನೋ ಉದ್ದೇಶ ನಾನು ನೀನು ಉಳ್ಳಚೆಗೆ.
ಆಡುವುದು ಪಾಡು, ಪೊಮ್ಮಕ್ಕನ ತಡ್ತಂಡು ಆಡುವುದು ಪಾಡು. ಆ ನೀರಡ್ತಂತ ಮೂಡಿ ಬೀರು ಬಾಟ್ಲು ಇಡ್ಕೊಂಡು ಆಡುವುದು ಸೋಷಿಯಲ್ ಮೀಡಿಯಾ ಬಂತು ನಿಂಗೆಲ್ಲ ನೋಟಿದಿಕ್ಕು. ಎಲ್ಲಿಗೆ ಪೋಚಿ ನಂಗಡ ಸಂಸ್ಕೃತಿ ಜ್ಞಾನ ಬೆಚ್ಚೊಳ್ಳಿ. ಪರಮಿಂಜಿ ಬಂದೇಗ ನೋಟಿತ ಕೊಡಗಿನ ಮದುವೆ ನೋಡಿ, ಮದುವೆ ಹುಡುಗಿ ಕುಣಿತಾರೆ, ಹಾಕ್ತಾಳೆ. ನಂಗಡೆ ನಾರ್ಸುಡೋ ಇನ್ನೊಬ್ಬ ನಂಗಡ ಇದನ್ನ ದೇವಿ ಚಿತ್ತ ಇಂಥನೆಲ್ಲ ಪೊಮ್ಮಕ್ಕಡ ಕೂಟಕಾರ ಆಪಚ್ಚಕ್ಕೆ ನಂಗ ನಂಗಡ ತಿದ್ದೇಂಡು ತಿದ್ದೊಕ್ಕೆ ನಂಗ ನೋಟೊಂಡು. ಇದಾನ ಮಿಂಜ ನೀರಳ್ತಾನ ಮಿಂಜ ಮಂಗಲ, ಸಾರಿ, ನೀರಳ್ತಾನ ಮಿಂಜ ಎಲ್ಲ ಆಚಿ ಕಾರ್ಬಾರಲ್ಲ ಮಿಂಜ ಪಿಂಜ ಮಂಗಲ ಮಂಗಲ ಎಂತಂಡೆ ಮಕ್ಕ ಆಂಡು ತಾನೆ. ಇದು ಭಾರಿ ಮುಖ್ಯ. ನಂಗಡ ಸಂಖ್ಯೆ ದಿನೇ ದಿನೇ ಕಮ್ಮಿ ಆಯ್ನುಂಡು ಜನಸಂಖ್ಯೆ. ನಿಂಕೆಲ್ಲರೂ ಗೊತ್ತಿಕ್ಕು ಕೊಡವಡ ಸಂಖ್ಯೆ ಹೆಚ್ಚ ಉಳ್ಳಂದು. ಈಗ ನಂಗಳೇ ಉಳ್ಳಂದು ಕೊಂಡು ನಾ ಇತ್ತಕ್ಕ ಪರಂದನುಳ್ಳ. ಇನ್ನು ಚನ್ನ ಕಾಲ ಕೈಂಜ ಮಿಂಜ ನಂಗಡ ಸಂಖ್ಯೆ ಎಲ್ಲಿಗೆ ಎತ್ತು ಅಂದು ಗೊತ್ತಿಲ್ಲ. ಇಕ್ಕಲೇ ನಂಗೆ ಜನಜಾಗೃತಿ ಆಂಡು. ಕೈಂಜ ನಂಗಡ ಮಹಾಸಭೆ ಇದರ ತೀರ್ಮಾನ ಎಡ್ತುಂಡು ನಂಗ ಜನಜಾಗೃತಿ ಮಾಂಡು ನಂಗ ಮಾಡಿಯನ್ನುಂಡು. ಅದಕ್ಕೆ ನಾ ಈ ವಿಷಯವನ್ನೇನುಳ್ಳ. ಮಿಂಜ ಎಟ್ಟು ಮಕ್ಕ, ಒಂಬತ್ತು ಮಕ್ಕ, 10 ಮಕ್ಕ. ಅಲ್ಲಿಂಜಿ ಅಂಜಿ, ಮೂಂದು, ದಂಡು, ಒಂದಗೆ ಎತ್ತಿಚಿ. ಇಕ್ಕ ಮಂಗಲ ಆನ ಮಿಂಜ ಒಡನೆ ಬೋಣ ಅರ್ಥನ ತಕ್ಕು ಬರೆಯೋ. ಅಲ್ಲ, ನಂಗೆ ಅದು ಮಕ್ಕ ಬೋಂಡುವ. ಆ ಪರಿಸ್ಥಿತಿಗೆ ನಂಗೆ ಎತ್ತಿ ಹೋಯ್ತು. ಆನಕೊಂಡು ಇದನ್ನ ಬಗ್ಗೆ ಪೊಮ್ಮಕ್ಕ ಚೆನ್ನಾಗಿ ಜಾಗೃತ ಹಾಕೊಂಜಿ ಜನಜಾಗೃತಿ ಮಾಡಿತ್ತು ನಿಂಗೆ ಪುರುಟ್ ಕೊಡ್ಕೊಂಡು. ಅದಂಗೂ ಸಮೇತ ನಂಗ ಕೈಂಜ ಮಹಾಸಭೆಲ ನಂಗಡ ಸಮಾಜದ ಎಂತ ತೀರ್ಮಾನ ಎಡ್ತಾನೆ ಸಿಂಗಿ ഒരു ಸಂಸಾರത്തെ ಎನ್ಸಿ ನಿಂಗೂ ಗೊತ್ತಿರುಂಡು ಬಂದ ಈಗ ഒരു ಸಂಸಾರത്തെ ದಾರ್ಕು ಮೂಂದು ಮಕ್ಕ ಉಂಡು. ಆ ಮೂಂದನೇ ಕುഞ്ഞിക്ക് ನಂಗ ಬಣ್ಣಾಯ್ತು ಕಟ್ಟಡ ಬಿಟ್ಟು ಕೊಡ್ತುಂಡು, ಬಾಡಿಗೆ ಇಡ್ತಂಡಿಲ್ಲ. ಇಕ್ಕಾಕಲೆ ಮೂಂದಾಳು ಮಂಗಲ ಬುಕ್ ಆಯಿ ಹೋಯ್ತು. ನಿಂಗೆ ಹೋಯ್ತು ನಿಂಗಡ ಪಕ್ಕದೊಳೆ ಗಣಿ ಕೊಡಿ. ಇದೆಲ್ಲ ನಂಗೆ ಮಾಡಿಸಿದಾಚಿ ನನ್ನ ಜಾಗೃತಿ ಆಪ ನಂಗಡ ಸಂಖ್ಯೆ ಜಾಸ್ತಿ ಆಂಡು ಮಂಡೆ ಉಣಗಿ ಮಂಡೆ ತುಣಿ. ನಂಗಳ ಇಲ್ಲ ಎಣಚಿ ನಾಳೆ ಇಂಥ ಕೂಟ ಎಂತ ನಂಗೆ ಎಂತ ಮಾಡಂಡೆ ಚೆನ್ನಾಗಿ ನಂಗೆ ಜಾಗೃತಿ ಆಂಡು. ಆ ಕೇಲಿ ಕೂಡ ತಕ್ಕ ಬರೀವಿ. ದೇವಿ ಚಿತ್ತ ಇದು ಸಂಬಂಧಪಟ್ಟ ಈಗ ಬೇಜಾರ ಪಟ್ಟೋತಿ ಇದು ಅವಶ್ಯ ಉಂಡು. ಅಂಚೆ ಸೋಷಿಯಲ್ ಮೀಡಿಯಾದ ನಿನ್ನ ಮನೆ ನಾನು ನೋಟ್ ಕೊಡವ ಸಮಾಜ ಎಂತ ಮಾಡಿಳು ಚೆನ್ನಾಗಿ ನೋಟಿ ಉಂಡು. ವೀಡಿಯೋ ಪಣ್ಣಾಳು, ವೀಡಿಯೋ ಪಣ್ಣಾಳು ಪಾಪ. ಪಂಡು ಅಜ್ಜಪ್ಪಂಗ ಎನ್ನಂಗ ಅಂದಾನೆ ನಿಬಂಧನೆ ಬೆಚ್ಚಿ నాకు ಗೊತ್ತಿಲ್ಲ, ನಿಂಗೂ ಗೊತ್ತಿಲ್ಲ. ಬೊಳ್ತು ಪಡೆ ಉಟ್ಕೊಂಡು ಪೋಂದನೆಲ್ಲ ಹೊರಗಡೆ ಉಡ್ಪಕಯ್ಯ, ಶುಭ ಕಾರ್ಯಕ್ಕೆ ಬೊಳ್ಚಿ ಬೆಪ್ಪಕಯ್ಯ, ಕುഞ്ഞಿಕೆ ಪತ್ತಾಕ ಮಂಗಲ್ತು ಕೊಟ್ಟಕಯ್ಯ, ಎಂತರೋ ಮಾಡಿ ಬೆಚ್ಚದ, ಅದು ಮಾಡೋಕ ಇದು ಮಾಡೋಕಯ್ಯ.
ಐಂಗಕ್ಕೆ ಒಡೆಯ ಚತ್ತವರು ಕೊರಗು ಆಂಡ ಜೊತೆಗೆ ಸಮಾಜದ ನೀ ಅದು ಮಾಡಕೋ ಇದು ಮಾಡೋ ನಂಗೆ ಐಂಗಳ ಮೂಲೆ ಕೂಟುವೋ ಏದು ಪಾಪತ್ ಇದು. ಇದು ನಂಗಡ ಸಮಾಜದ ನಂಗಡ ಸಮಾಜ ಅನ್ಸಿ ಕೊಡವ ಸಮಾಜ ಪೊನ್ನಂಪೇಟೆ ಪೊಮ್ಮಕ್ಕಡ ಸಮಾಜದ ಇದು ಬದಲಾಂಡು, ಖಂಡಿತ ಇದು ಬದಲಾಂಡು, ಬದಲಾಯ್ತು ಬದಲಾಯ್ತು ಇನ್ನೂ ಆಂಡು ಅನ್ನೋಂಗ ನಾನು ಈ ಉದ್ದೇಶ ನಿಂಗೆ ಕಣ್ಣೇನುಳ್ಳ. ஒரு ಸಣ್ಣ ಕಾಲತ್ರ ಬಯ್ಯ ஒரு ಮಂಗಲത്ത് ಅವ್ವ ಪತ್ತಾಕ ಕಟ್ಟಂಡೆ ದಾರ್ಕು ಮೋವಕ್ಕೆ ಪತ್ತಾಕ ಕಟ್ಟಂಡೆ ಅವ್ವ ತನ್ನೆ ಅವ್ವ ಪತ್ತಾಕ ಕಟ್ಟುಂಡು ಇಲ್ಲ ಅವ ವೀಡೋ ಚರ್ಚೆಯಲ್ಲಿ ವೀಡೋ ಅವ ಪತ್ತ ಕೊಟ್ಟಗಯ್ಯ ಅಸುಬಾಯಿ ಬೋಪ ಕೊಟ್ಟಗಯ್ಯ ಚರ್ಚೆ ಆಯಿ ನಿಂತು ಮಾಯಿ ನಿಂತು ಆಚೆಂಗ್ ಬುಟ್ಲೆ ತಾಂಡ ಕುഞ്ഞಿ ತಾನು ಪತ್ತ ಕಟ್ಟತೆ ಬಾರ ಚಿಕ್ಕವನು ದೊಡ್ಡವನು ಕೈಲಿ ಪತ್ತ ಕಟ್ಟಿಸಿ ಇಚ್ಚಗ ಸರಿ ಹೋಯ್ತು ಪತ್ತ ಕಟ್ಟಿಸಿ ಅವ್ವಗ ನಿಮಿತ್ತ ದಾರು ದೇವ ಉಳ್ಳ ಅವ್ವಗ ನಿಮಿತ್ತ ದೇವ ದಾರು ಉಂಡು ಅವ್ವ ಹೋಯ್ತು ಪತ್ತ ಕಟ್ಟಿಸಿ ಆ ಸಂಸಾರಕ್ಕೆ ಹೆಚ್ಚ ಛಾಯ್ತ ಉಂಡು ಅಣ್ಚಿ ಅಚ್ಚ ಚಾಲೆ பொழந்தನುಂಡು ಅಸುಪಾಯ್ತವನು ಚಾಚಿಪ್ಪಗಿಂತವು ನಂಗಡ ಮನ್ಸುಲುಳ್ಳದು ದಯವಿಚಿತ್ತು ಇಂತಾನ ಈ ಪೊಮ್ಮಕ್ಕಡ ಕೂಟಕಾರ ಚನ್ನಂಗ ಚಿಂತನೆ ಮಾಡಿತ್ತು. ನಾನಲ್ಲ ಫಸ್ಟ್ ನಂಗಳ ತಿದ್ದಿಯಂಡು ಪೊಮ್ಮಕ್ಕಡ ಕೂಡತನ ತಿದ್ದಿಯಂಡು ಪೊಮ್ಮಕ್ಕಡ ಸಮಾಜನ ತಿದ್ದೋಕೆ ನಿಂಗ ಚೆನ್ನಾಗಿ ಚಿಂತನೆ ಮಾಡಿ ಎಣ್ಣಿತ್ತು. ಸುಮಾರು ತಕ್ಕ ದೊಡ್ಡ ನಾಯನುಂಡು ನಾನು ಪೊಮ್ಮಕ್ಕಡ ನಂಗಡ ಕೂಟ ஒரு ಮಾದರಿ ಕೂಟ ಆಯ್ತು ಬೆಳೆಯಡು. ಪೊನ್ನಂಪೇಟೆ ಕೊಡವ ಸಮಾಜ ಎಂತ ಸಹಾಯ ಸಹಕಾರ ಖಂಡಿತ ನಂಗೆ ತಪ್ಪ ನಿಂಗಳು ಒಚ್ಚಕ್ಕೆ ನಂಗೆ ஒரு ಶಕ್ತಿ ಆಯ್ತು ಇರೊಂಡು ಪೊಮ್ಮಕ್ಕಡ ಕೂಟ ಕೊಡವ ಸಮಾಜ ಪೊನ್ನಂಪೇಟೆ ಖಂಡಿತ ನಾನು ತಕ್ಕ ನಿಂಪಿಚೋಡಿ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.